Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸಾವು ಜೀವನದ ಸಮಸ್ಯೆಗಳನ್ನು ಪರಿಹರಿಸಲಾರದು. ಅದು ಮುಂದಿನ ಜನ್ಮದಲ್ಲಿ ತೊಂದರೆ ಮಾಡುತ್ತದೆ. ಸಾವು ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಕೊಂಡೊಯ್ಯುತ್ತದೆ, ಏಕೆಂದರೆ ಬರುತ್ತಿರುವ ತೊಂದರೆಗಳಿಂದ ದೂರ ಮಾಡುತ್ತದೆ. ಈ ಜನ್ಮ ಮತ್ತು ನಂತರದ ಜನ್ಮದ ನಡುವೆ ಅಂತರವಿರಬೇಕು. ಮೂಢರು ಮಾತ್ರ ನಿಜವಾಗಿ ಸಾಯುತ್ತಾರೆ. ಸಾಮಾನ್ಯ ಜನರಿಗೆ ಸಾವಿನ ಬೆಲೆ ಇರುವುದಿಲ್ಲ, ಏಕೆಂದರೆ ಅದು ಅಪ್ರಕಟಿತ ವಸ್ತುತ್ವ. ಆದ್ದರಿಂದ ಸಾವಿಗೆ ಹೆದರಬೇಡ, ಸಾವನ್ನು ಧೈರ್ಯದಿಂದ ಎದುರಿಸು. ಜೈ ಸಾಯಿರಾಮ್.